ನಮಸ್ಕಾರ ಗುರು, ತುಂಬಾ ಸ್ಯಾಡ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಇವಾಗಿರೋ ಸಿಚುಯೇಷನ್ ಯಾವ ಥರ ಆಗಿದೆ ಅಂದರೆ, ಏನು ಮಾಡಿದ್ರೂ ಸಾಯ್ತೀರ, ಏನು ಮಾಡಿಲ್ಲ ಅಂದರೂ ಸಾಯ್ತೀರ. ಟ್ರಿಪ್ ಅಥವಾ ವೆಕೇಷನ್ ಅಂತ ಹೋದರೆ ಅವನು ಯಾರೋ ಗುಂಡಿಗೆ ಸಾಯಿಸ್ತಾನೆ. ಏನೂ ಮಾಡದೆ ಸುಮ್ಮನೆ ಹಾಸ್ಟೆಲಲ್ಲಿ ಇದ್ದರು ಸಾವು ಅನ್ನೋದು ಬಿಡಲ್ಲ. ಫ್ಲೈಟೇ ಬಂದು ಹಾಸ್ಟೆಲ್ ಮೇಲೆ ಬೀಳುತ್ತೆ. ಏನೋ 18 ವರ್ಷ ಆದಮೇಲೆ ಕಪ್ ಗೆದ್ದಿದ್ದೀವಿ ಅಂತ ಖುಷಿ ಪಡಬೇಕು, ಅಥವಾ ಅದೇ ಸಮಾರಂಭದಲ್ಲಿ ಕಾಲು ತುಳಿತಕ್ಕೆ ಸಿಕ್ಕಿ 11 ಜನ ಪ್ರಾಣ ಕಳ್ಕೊಂಡ್ರು ಅನ್ನೋದಕ್ಕೆ ದುಃಖ ಪಡಬೇಕು ಗೊತ್ತಾಗ್ತಿಲ್ಲ. ಪಾಪ ನಿಜ ಇದನ್ನೆಲ್ಲ ಅವ್ರ ಫ್ಯಾಮಿಲಿಯವರು ಯಾವ ಥರ ತೊಗೊತಾರೆ ಅಂತ ಗೊತ್ತಾಗ್ತಿಲ್ಲ. ಬಟ್ ನನಗಂತೂ ತುಂಬಾ ಬೇಜಾರಾಗ್ತಿದೆ ಇದನ್ನೆಲ್ಲ ಕೇಳ್ತಿದ್ರೆ. ಸುಮ್ಮನೆ ಯಾವ ಲೈನು ಕ್ರಿಯೇಟ್ ಆಗಲ್ಲ, ಅಥವಾ ಸುಮ್ಮನೆ ಯಾರು ಸಹ ಲೈನ್ಸ್ನ ಕ್ರಿಯೇಟ್ ಮಾಡಲ್ಲ. Enjoy every moment because death is unexpected. So ಮುಂದೆ ಏನಾಗುತ್ತೆ ಅಂತ ಒಂದು ಸೆಕೆಂಡ್ ಸಹ ನಾವು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ಯಾರಿಗೂ ತೊಂದರೆ ಕೊಡದೆ ಆರಾಮಾಗಿ ಎಲ್ಲರ ಜೊತೆ ಖುಷಿ ಖುಷಿಯಾಗಿ ನಗ್ನಗ್ತಾ ಇರೋಣ. ಏನಂತೀರ? ಬನ್ನಿ ಇವಾಗ ನಮ್ಮ ರೈಡ್ನ ಶುರು ಮಾಡೋಣ. ಬನ್ನಿ, let's go.
Hey guys, welcome back to the another video. ಏನು ಗುರು ಗ್ಲೌಸ್ ಎಲ್ಲ ಹಾಕ್ಕೊಂಬಿಟ್ಟಿದ್ಯಾ ಬೆಳಗ್ಗೆನೆ ಅನ್ಕೊತಾ ಇದ್ದೀರಾ? ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಬನ್ನಿ ಹೋಗ್ತಾ ಮಾತಾಡೋಣ ಏನು ಅಂತೆಲ್ಲ. ಬನ್ನಿ ಫಸ್ಟ್ ಇವಾಗ ರೀಸ್ಟಾರ್ಟ್ ಮಾಡೋಣ. Come let's go. ಹತ್ತು ಗಾಯ್ಸ್, ಏನು ಗೊತ್ತಾ, ಇವತ್ತು ನಾವು ಸಿಂಪಲ್ಲಾಗೆ ಶಾರ್ಟಾಗೆ ಒಂದು ರೈಡ್ ಇಕ್ಕೊಂಡಿದ್ದೀವಿ. ಬ್ರೇಕ್ಫಾಸ್ಟ್ ರೈಡ್ ಆದರೂ ಅನ್ಕೊಬೋದು ಅಥವಾ ಮಾರ್ನಿಂಗ್ ರೈಡ್ ಆದರೂ ಅನ್ಕೊಬೋದು. ನೋಡಿ, ನಾನಿವತ್ತು ನನ್ನ ರೈಡ್ನ ಸ್ಟಾರ್ಟ್ ಮಾಡಿದ್ದೀನಿ ಎಲೆಕ್ಟ್ರಿಕ್ ನಮ್ಮ ಏತರಲ್ಲಿ. ನಮ್ಮ ಬೈಕ್ ಬಂದು ನಮ್ಮ ತಮ್ಮನ ಮನೆ ಹತ್ರ ಇದೆ. ಅಲ್ಲಿ ಹೋಗಿ ನಮ್ಮ ಬೈಕ್ನ ಪಿಕ್ ಮಾಡೋಣ. ಒಂದು 10 ಮಿನಿಟ್ಸ್ ಅಷ್ಟೇ ಟೈಮ್ ಆಗಿಬಿಟ್ಟಿದೆ. 6 o'clockಗೆ ನಾವು ಮೀಟಪ್ ಪಾಯಿಂಟ್ ಹತ್ರ ಇರಬೇಕು. ಇಲ್ಲೇ ನೋಡಿ 5:40 ಆಗಿಬಿಟ್ಟಿದೆ. ಇನ್ನೂ ಒಂದು 30 ಮಿನಿಟ್ಸ್ ಬೇಕು ನಾವು ಅಲ್ಲಿಗೆ ಹೋಗೋಕ್ಕೆ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಆದಷ್ಟು ಬೇಗನೆ ಹೋಗಬೇಕು, ಕಾಯಿಸೋದು ಬೇಡ. ಇವತ್ತು ನಮ್ಮ ಜೊತೆ ನನ್ನ ತಮ್ಮ ಅನೂಪ್ ಬರ್ತಾ ಇದ್ದಾನೆ ಇವತ್ತು ನಮ್ಮ ಜೊತೆ ರೈಡ್ಗೆ. ಬನ್ನಿ, ಯಾವ ಥರ ಎಲ್ಲ ರೈಡ್ ಇರುತ್ತೆ ಏನು ಅಂತೆಲ್ಲ ನೋಡೋಣ. ಬನ್ನಿ, ಸ್ವಲ್ಪ ಬೇಗ ಬೇಗ ಹೋಗೋಣ. ಗಾಯ್ಸ್, ಅದೇ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಿದ್ನಲ್ಲ, ನಮ್ಮ GTಗೆ ಒಂದು ನೇಮ್ ಇಡೋಣ, ನೇಮ್ ಒಂದು ಸಜೆಸ್ಟ್ ಮಾಡಿ ಹಾಗೆ ಹೀಗೆ ಅಂತೆಲ್ಲ. ಅದಕ್ಕೆ ತುಂಬ ಜನ ಕಮೆಂಟ್ ಮಾಡಿದ್ರಿ, ಬ್ರೋ ಮ್ಯಾಕ್ಸಿ ಅಂತ ಇಡಿ, ಹಾಗಿಡಿ ಹೀಗಿಡಿ ಅಂತೆಲ್ಲ. ಹಾಗೆ ನಮ್ಮ ಫ್ರೆಂಡ್ಸ್ ಕೂಡ ಸಜೆಸ್ಟ್ ಮಾಡಿದ್ರು, ಏ ಅಗಸ್ತ್ಯ ಅಂತ ಇಟ್ಬಿಡು ಅಂದರು. ಅಗಸ್ತ್ಯನಾ ಅಂತ ನಾನು ಕೇಳಿದೆ. ಏನೋ ಉಗ್ರಂ ಫ್ಯಾನ್ಸ ಅಂತೆಲ್ಲ ಕೇಳಿದೆ. ಏಯ್ ಸಖತ್ತಾಗಿದೆ ಆ ಗಾಡಿಗೆ, ಆ ನೇಮ್ಗೆ ಸಖತ್ತಾಗಿದೆ, ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಇಡು ಅಂತ ಹೇಳಿದ್ರು. ಅದಕ್ಕೆ ನಾನು ನಮ್ಮ ಗಾಡಿಗೀಗ ಅಗಸ್ತ್ಯ ಅಂತ ನೇಮ್ ಇಟ್ಟಿದ್ದೀನಿ ನಮ್ಮ GTಗೆ.
ಕಮೆಂಟ್ ಸೆಕ್ಷನಲ್ಲಿ ಒಂದು ಕಮೆಂಟ್ ಮಾಡ್ರಿ, ಇಷ್ಟ ಆಯ್ತಾ, ಹೇಗನ್ಸ್ತು ನಿಮಗೆ ಅಂತೆಲ್ಲ. ರೋಡ್ ಮಾತ್ರ ಅಲ್ಟಿಮೇಟ್ ಆಗಿದೆ, ಬಟ್ ಏನಂದ್ರೆ ಈ ಗಾಡಿಗೆ ಸೆಟ್ ಆಗಲ್ಲ ಅಷ್ಟೇ. ಗಾಯ್ಸ್, ನಾವಿವಾಗ ಅನೂಪ್ ಅವ್ರ ಮನೆ ಹತ್ರ ರೀಚ್ ಆಗಿದ್ವಿ. ಅಂದರೆ ನನ್ನ ತಮ್ಮ ಅವ್ರ ಮನೆ ಹತ್ರ ಬಂದಿದ್ದೀವಿ. ನೋಡಿ, ನಮ್ಮ ಅಗಸ್ತ್ಯ ಅಲ್ಲೇ ಇದ್ದಾನೆ. ಬನ್ನಿ ಇವಾಗ ಅವನ್ನ ಎಬ್ಬಿಸೋಣ, ಮಲ್ಕೊಂಡಿದ್ದಾನೆ. ನಮ್ಮ ಬ್ರೋ ಕಾಲ್ ಮಾಡಿದರು. ತುಂಬ ದಿನದಿಂದ ಹೇಳ್ತಾ ಇದ್ದೆ ನಾನು, ಮ್ಯಾಕ್ಸಿ ಬ್ರೋನ ನಮ್ಮ ವೀಡಿಯೋಸಲ್ಲಿ ತೋರಿಸ್ತೀನಿ, ಕೊಲಾಬ್ ಮಾಡೋಣ, ವೀಡಿಯೋಸ್ ಮಾಡೋಣ ಅಂತ. ಟೈಮ್ ಬಂದಿದೆ, ಬನ್ನಿ. ನಾನು ಅವರು ಎಲ್ಲ ಸೇರಿ ಇವಾಗ ರೈಡ್ ಹೋಗ್ತಾ ಇದ್ದೀವಿ. ಮೀಟಪ್ ಪಾಯಿಂಟ್ ಬಂದು ಚಿಕ್ಕಬಳ್ಳಾಪುರ. ಅಲ್ಲೋಗಿ ಎಲ್ಲಿಗೆ ರೈಡ್ ಅಂತೆಲ್ಲ ಹೇಳ್ತೀನಿ. ಗೈಸ್ ಬನ್ನಿ, ಇವಾಗ ನಾವು ನಮ್ಮ ಗಾಡಿನ ಸ್ವಲ್ಪ ವಾರ್ಮ್ ಅಪ್ ಮಾಡೋಣ ಬನ್ನಿ. ಎಸ್, ಅಗಸ್ತ್ಯ ಮಗೋರ್ಗೆ ಬರ್ತಾ ಇದ್ದಾನೆ. ಓಕೆ, ಸ್ವಲ್ಪ ವಾರ್ಮ್ ಅಪ್ ಆಗಲಿ. ಗಾಯ್ಸ್ ಬನ್ನಿ ಹೋಗೋಣ. ಅಗಸ್ತ್ಯ ರೆಡಿ. ಫ್ಯೂಲ್ ಕಡಿಮೆ ಇದೆ, ಓಕೆ ನಡೆಯುತ್ತೆ. ಬನ್ನಿ, ಅಲ್ಲಿ ನಮ್ಮ ಮೀಟಪ್ ಪಾಯಿಂಟ್ ಹತ್ರ ಹಾಕ್ಸ್ಕೊಳೋಣ, ಅಲ್ಲಿವರೆಗೂ ಹೋಗುತ್ತೆ. ಅಗಸ್ತ್ಯ ಕೊಡೋ ಫೀಲು ಯಾವ ಗಾಡಿನೂ ಕೊಡೋಲ್ಲ ನನಗೆ. ಹೈವೇಗೆ ಜಾಯ್ನ್ ಆಗ್ತೀವಿ ಇವಾಗ. Okay guys, come let's go. Guys ಬನ್ನಿ, ಇವಾಗ ನಾವು ಫ್ಯೂಲ್ ಅಪ್ ಮಾಡಿಸ್ಬಿಡೋಣ. ಫ್ಯೂಲ್ ಇಲ್ಲ, ಅಲ್ಲೇ ಹೋಗಿ ಮಾಡ್ಸೋಣ ಅಂದ್ಕೊಂಡೆ, ಬಟ್ ಫ್ಯೂಲ್ ಇಲ್ಲ. ಅಣ್ಣ ಫುಲ್ ಮಾಡಿ. ಗಾಯ್ಸ್ ಫುಲ್ ಆಯ್ತು ಇವಾಗ ನಮ್ಮ ಗಾಡಿ. 1100ಗೆ ಹಾಕ್ಸಿದ್ದೀವಿ. ಗಾಯ್ಸ್ ಇಲ್ಲೇ 6:10 ಆಗೋಯ್ತು. 6ಗೆ ಮೀಟಪ್ ಪಾಯಿಂಟ್ ಇದ್ದಿದ್ದು. ಓಕೆ ಚಲೇಗ. ಚಿಕ್ಕಬಳ್ಳಾಪುರಕ್ಕೆ ಬಂದ್ಬಿಟ್ರೆ ಸಾಕು, ವ್ಯೂಗೇನು ಕಡಿಮೆನೇ ಇಲ್ಲ ನೋಡಿ. ಸುತ್ತ ಬೆಟ್ಟಗಳು, ಆ ನಂದಿ ಬೆಟ್ಟ ಅಂತೂ ನೋಡ್ರಿ ಹೆಂಗಿದೆ, ಬಾಬಾ ಕಳ್ದೋಗ್ಬಿಡ್ತೀರ ಹಾಗೆ.
ನಮ್ಮ ಚಿಕ್ಕಬಳ್ಳಾಪುರ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ರೋಡ್ ಸ್ವಲ್ಪ ರಿಪೇರಲ್ಲಿ ನಡೀತಾ ಇದೆ, ಸ್ವಲ್ಪ ನೋಡ್ಕೊಂಡು ಓಡಿಸಿ. ಪ್ರಾಣ ಇಂಪಾರ್ಟೆಂಟು. ಸೊ ಅದಕ್ಕಷ್ಟೇ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಅತ್ತ ಇತ್ತ ಹೈವೇಲಿ ಹುಷಾರಾಗಿ ಓಡಿಸಿ. ನೋಡಿ ಗಾಯ್ಸ್, ನಾನು ಹೇಳಿದ್ದು ಇದಕ್ಕೆ, ಅದೇ ಅತ್ತ ಇತ್ತ ಅದಕ್ಕೆ ಸುತ್ತಮುತ್ತ ನೋಡ್ಕೊಂಡು ಓಡಿಸ್ಬೇಕು ಅನ್ನೋದು. ನೋಡಿ ಪಾಪ ಎತ್ತೋಗ ಗಾಡೀಲಿ. ಅದಕ್ಕೆ ಗಾಯ್ಸ್ ನಾನು ಅದಕ್ಕೆ ಹೇಳೋದು, ಹೈವೇಸಲ್ಲಿ ಸ್ವಲ್ಪ ನೋಡ್ಕೊಂಡು ಓಡಿಸಿ, ಕೇರ್ಫುಲ್ಲಾಗಿರಬೇಕು. ಪಾಪ ನೋಡಿ ಜಾರ್ಬಿಟ್ಟೇನೋ ಬಿದ್ದೋಗಿದ್ದಾರೆ. ಅದಕ್ಕೆ ಅಪ್ಪ ನಾನು ಹೇಳ್ತಾ ಇರೋದು, ಸುಮ್ಮನೆ ಹೇಳ್ತಾ ಇಲ್ಲ ನಾನು. ಚಿಕ್ಕಬಳ್ಳಾಪುರ ಜನತೆ ಸ್ವಲ್ಪ ನೋಡಿ, ರೋಡ್ಸ್ ಎಲ್ಲ ಕನ್ಸ್ಟ್ರಕ್ಷನಲ್ಲಿದೆ, ಸ್ವಲ್ಪ ಆರಾಮಾಗಿ, ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ಒಂದು 5 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ನಿಧಾನವಾಗಿ ಹೋಗಿ. ಮನೇಲೂ ಕಾಯ್ತಾ ಇರ್ತಾರಪ್ಪ ಹೆಂಡತಿ ಮಕ್ಕಳು, ಹುಷಾರಾಗಿ ಹೋಗಿ. ನೋಡಿ ನಮ್ಮ ಮ್ಯಾಕ್ಸಿ ಬ್ರೋ, ಲೇಟಾಗೋಯ್ತು ಬ್ರೋ. 20 ಮಿನಿಟ್ಸ್ ನಮ್ಮದೇ ಲೇಟಾಗೋಯ್ತು ಬರೋ ಅಷ್ಟರಲ್ಲಿ. ಬ್ರೋ ವೆಯ್ಟ್ ಮಾಡ್ತಾಯಿದ್ರು ನೋಡಿ, ಅವ್ರದ್ದೇ ಇದು ಗಾಡಿ R1. ಬನ್ನಿ ರೈಡ್ನ ಶುರು ಮಾಡೋಣ ವಿತ್ ಬ್ಯೂಟಿಫುಲ್ ಸನ್ರೈಸ್ ವಿತ್ ನಮ್ಮ ಅಗಸ್ತ್ಯ. ತುಂಬ ಜನ ಕೇಳ್ತಾಯಿದ್ರಿ RX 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 ಅಂತೆಲ್ಲ, ಅಂತೂ ಇಂತೂ ಯಮ RX ಬಂದಿದೆ. ಹಾಯ್ ಬ್ರೋ, ನೋಡ್ಬೋದು RX ಯಮಹಾನೇ ಬಿಡಿ, ಏನೇ ಹೇಳಿ ಆ ಸೆಗ್ಮೆಂಟ್ ಗಾಡಿಗಳೇ ಚಿಂದಿ. Come come, let's go let's go. ನಾವು ಹೋಗ್ತಾ ಇರೋದು ಬಂದು SRNIVASA SAGARA DAM ಅಂತ ಕೇಳಿರ್ತೀರ ಆಲ್ಮೋಸ್ಟ್ ಅಲ್ಲೆಲ್ಲ. ಚಿಕ್ಕಬಳ್ಳಾಪುರ ಹತ್ರ ಇರೋರಾಗಿರ್ಬೋದು, ನಮ್ಮ ಹೊಸಕೋಟೆಯವರಾಗಿರ್ಬೋದು, ಎಲ್ಲ ಕೇಳಿರ್ತೀರ, ನೋಡಿರ್ತೀರ. ಬನ್ನಿ, ನಾನು ಹೋಗಿರೋ ನೆನಪಿದೆ ನನಗೂ, ಹೋಗಿದ್ದೀನೋ ಇಲ್ವೋ ಗೊತ್ತಿಲ್ಲ, ಬಟ್ ಹೋಗಿರೋ ನೆನಪಿದೆ. ಹೋಗಿರೋದು ಏನಾನ ವೀಡಿಯೋಸ್ ಅಥವಾ ಫೋಟೋಸ್ ಏನಾನ ಇದ್ದರೆ ಹಾಕಿರ್ತೀನಿ ನೋಡಿ.
ನಾನು ಈ ಪ್ಲೇಸ್ಗೆ ನನ್ನ ಫಸ್ಟ್ ಇಯರ್ BComಲ್ಲಿ ಇದ್ದಾಗ ಬಂದಿದ್ದಿದ್ದು. ಆ ಟೈಮಲ್ಲಿ ಸಖತ್ ವಾಟರ್ ಫ್ಲೋ ಆಗ್ತಾಯಿತ್ತು, ತುಂಬಾ ಚೆನ್ನಾಗಿತ್ತು. ಆಗ ನಾವು ಫೋಟೋಸು ರೀಲ್ಸು ಅಂತ ತುಂಬಾ ತೊಗೊಂಡಿದ್ವಿ, ಯಾಕಂದರೆ ನಾವು ಕಾಲೇಜ್ ಬಂಕ್ ಮಾಡಿ ಹೋಗಿದ್ವಿ. ಸೊ ಸಖತ್ತಾಗಿತ್ತು, ಸಖತ್ ಎಂಜಾಯ್ ಮಾಡಿದ್ವಿ ಅವಾಗ.
ಫ್ಯೂಲ್ ಇದೆ, ನಾವು ಆಲ್ರೆಡಿ ಫ್ಯೂಲ್ ಹಾಕ್ಸಿದ್ದೀವಿ, ರೀಫಿಲ್ ಮಾಡಿಸ್ಬೇಕು ಅನ್ಸುತ್ತೆ. ಓಕೆ, ಟಿಕೆಟ್ ಇದೆ ಅನಿಸುತ್ತೆ. ಒಂದು ಬೈಕ್ಗೆ 10 ರುಪೀಸ್ ಏನೋ ಕೇಳ್ತಿದ್ದಾರೆ. ಶ್ರೀನಿವಾಸ ಸಾಗರದು ಬ್ಯಾಕ್ ವಾಟರ್ ಇದು. ನೀರು ಕಡಿಮೆನೇ ಇದೆ ಅನ್ಕೊತೀನಿ. ಫಸ್ಟು ಒಂದು ಸಲ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ನಾನು ಈ ರೋಡಲ್ಲಿ ಬಂದಿಲ್ಲ, ಫಸ್ಟ್ ಟೈಮ್ ಬರ್ತಾ ಇರೋದು. ನಾನು ಬೇರೆ ರೋಡಲ್ಲಿ ಬಂದಿದ್ದೆ.
ಅದೇ ನಮ್ಮ ಬ್ರದರ್ ಹೇಳಿದ್ರಲ್ಲ ಅದೇ ಥರ. ಹೇಗಂದರೆ ಇಲ್ಲೇ ದೇವಸ್ಥಾನ ಇದೆ, ಆ ದೇವಸ್ಥಾನದ ಹೆಸರನ್ನೇ ಡ್ಯಾಮ್ಗೆ ಇಟ್ಟಿರೋದು. ಈ ಡ್ಯಾಮ್ನ ಕನ್ಸ್ಟ್ರಕ್ಟ್ ಆಗಿರ್ಬೋದು ಅಥವಾ ಪ್ಲ್ಯಾನ್ ಮಾಡಿದ್ದು ಬಂದು ವಿಶ್ವೇಶ್ವರಯ್ಯ ಅವರು. ತುಂಬ ಪ್ರಾಪರಾಗಿ ಕರೆಕ್ಟಾಗಿ ಕಟ್ಟಿದ್ದಾರೆ. ಹಿಂದೆ ಬ್ಯಾಕ್ ವಾಟರ್ ಇದೆ, ನಾನು ನಿಮಗೆ ತೋರಿಸ್ತೀನಿ ಆಮೇಲೆ. ಬಟ್ ವಾಟರ್ ಫ್ಲೋ ಆಗ್ತಿದ್ರೆ ಅಂತೂ ಅಲ್ಟಿಮೇಟಾಗಿರ್ತಾಯಿತ್ತು. ಮಳೆ ಸ್ವಲ್ಪ ಕಡಿಮೆ, ಸೊ ಅದಕ್ಕೆ ವಾಟರ್ ಫ್ಲೋ ಆಗ್ತಿಲ್ಲ. ಆಗಿದೆ, ಬಟ್ ನೋಡಿ ಆಲ್ರೆಡಿ ಆಗಿದೆ ಸ್ವಲ್ಪ. ನೋಡಿ ಇಲ್ಲೆಲ್ಲ ವಾಟರ್ ನೋಡ್ಬೋದು ನೀವು, ಆಗಿದೆ. ಬಟ್ ಇವಾಗಿಲ್ಲ. ಅಥವಾ ರೈನಿ ಸೀಸನ್ ಸ್ಟಾರ್ಟ್ ಆದರೆ ವಾಟರ್ ಸ್ವಲ್ಪ ಫ್ಲೋ ಜಾಸ್ತಿ ಆಗುತ್ತೆ, ತುಂಬ ಸಖತ್ತಾಗಿರುತ್ತೆ. ನೋಡ್ಬೋದು ವ್ಯೂ ನೋಡಿ, ಕ್ರೇಜಿ ಅಲ್ವಾ?
ಓಕೆ, ಬನ್ನಿ ಇವಾಗ ಹೋಗೋಣ. ಫೋಟೋ ಸೆಕ್ಷನ್ ಎಲ್ಲ ಮುಗೀತು. ಬಾಯ್ ಕಣೋ, ಬಾಯ್. ನಮ್ಮ ರೈಡರು ಫಾಗ್ನ ಕ್ರಿಯೇಟ್ ಮಾಡ್ಕೊಡ್ತಾ ಇರೋದು ನಮಗೆ. ಫಾಗ್ ನಿಂಗೆ ನೋಡೋಕೆ ಸಿಕ್ಕಿಲ್ಲ, ಸೊ ಹಿಂಗಾದ್ರೂ ಫಾಗ್ನ ಎಂಜಾಯ್ ಮಾಡು ಅಂತ. <laughs> ಓ ವಾವ್, ನೈಸ್, ಚೆನ್ನಾಗಿದೆ ಗುರು. ಬಕ್ಕೊಂಡು ಹೋಗ್ಬೇಕಾ? <laughs> ಹಾ, ಏನ್ ಬ್ರೋ ಜನ ಬೀಳ್ತಾರೆ ಅಂತನಾ? ಹೋಗೋಣ ಹೋಗೋಣ, ಸಖತ್ತಾಗಿರುತ್ತಲ್ಲ. ಬಟ್ ಇಷ್ಟೆಲ್ಲ ಕ್ಲೋಸ್ ಮಾಡ್ತಾ ಇರ್ಲಿಲ್ಲಲ್ಲ.
ಅದನ್ನ ಬೇರೆ ಥರ ಯೂಸ್ ಮಾಡ್ಕೊಂಬಿಡ್ತಾರೆ. ಅದಕ್ಕೋಸ್ಕರ ಅಷ್ಟೇ ಪೊಲೀಸರು ಈ ಥರ ಎಲ್ಲ ಮಾಡೋದು. ಅವ್ರಿಗೂ ಇರುತ್ತೆ ಬ್ರೋ, ಎಂಜಾಯ್ ಮಾಡ್ಬೇಕಂತ.
ಅಲ್ಲಿ ಕುತ್ಕೊಂಡು ಕುಡಿಯೋದು.
ಹಾಂ, ಕುಡ್ದು ಬಿದ್ದೋಗೋದು, ಸಾಯೋದು ಅಷ್ಟೇ. ಏನು ಬ್ರೋ, ಇನ್ನೇನು ಮಾಡ್ತಾರೆ ಹೇಳಿ ಅವರು. ಬನ್ನಿ. ಇದೇ ಥರ ಮೊದಲು ಬ್ಯಾರಿಗೇಡ್ಸ್ ಎಲ್ಲ ಇರಲಿಲ್ಲ ಇಲ್ಲಿ, ರೀಸೆಂಟಾಗಿ ಹಾಕಿರೋದು ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಜನ ಅದನ್ನು ಕೊಟ್ಟಿದ್ದಾರೆ ಅಂದರೆ ಚೆನ್ನಾಗಿ ಯೂಸ್ ಮಾಡ್ಕೊಬೇಕು. ಬಟ್ ಅವ್ರು ಅದನ್ನೆಲ್ಲ ನೋಡಿ ನೆಗೆಟಿವ್ ಆಗೆಲ್ಲ ಯೂಸ್ ಮಾಡಿಕೊಂಡು ಹಾಳು ಮಾಡ್ತಿದ್ದಾರೆ. ಓಕೆ, ಬನ್ನಿ ಹೋಗೋಣ, ಒಂದು ವ್ಯೂ ನೋಡೋಣ. ಹಿಂಗೆ ಹೋಗಬೇಕು ಅನು. ಹಾಂ, ಓಕೆ. ಹಾಂ, ಕೋಟೆ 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 ನುಗ್ಗಕ್ಕೆ ಹೋಗ್ತಾ ಇದೀವಿ ನಾವು. ಬ್ರೋ ಬನ್ನಿ. ಹಾಂ, ಓಕೆ ಬನ್ನಿ. ನಾವಿವಾಗ ನೆಕ್ಸ್ಟ್ ಹೋಗುತ್ತೆ ಹೋಗುತ್ತೆ ಹೋಗುತ್ತೆ. ಓಕೆ, ಬಾ ಕ್ರೇಜಿ. ಅದೇ ಜನ ಯೂಸ್ ಮಾಡೋದ್ರ ಮೇಲೆ ಡಿಪೆಂಡ್ ಅಷ್ಟೇ, ನಾವು ಯಾವ ಥರ ಮಾಡ್ಕೊತೀವಿ ಅನ್ನೋದ್ರ ಮೇಲೆ ಡಿಪೆಂಡು. ಮೊದಲಿದೆಲ್ಲ ಇರಲಿಲ್ಲ ನೋಡಿ, ಓಡಾಡೋಕ್ಕೆಲ್ಲ ಬಿಡ್ತಾಯಿದ್ರು. ಸೊ ನೋಡಿ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಜನ ಅದನ್ನು ಚೆನ್ನಾಗಿ ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೊಂಡಿರಲ್ಲ. ಸೊ ಅದಕ್ಕಷ್ಟೇ. ಮೊದಲು ಇಲ್ಲಿ ಸ್ವಿಮ್ಮಿಂಗ್ ಎಲ್ಲ ಮಾಡ್ತಿದ್ರು. ತುಂಬಾ ಆಳ ಇದೆ ಇದು, ಒಂದು 20 ಫೀಟ್ವರೆಗೂ ಆಳ ಇರ್ಬೋದು. ಆವಾಗಲೇ ನಾವು ಆಚೆ ನೋಡಿದ್ರಲ್ಲ, ಆ ಹೈಟು <laughs> ಇಲ್ಲಿ ಡೌನ್ ಇರುತ್ತೆ, ಅಷ್ಟು ಡೀಪ್ ಇರುತ್ತೆ. ಬಟ್ ಇವಾಗೆಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಎಕ್ಸಿಟ್ ಆಗೋ ಟೈಮ್ ಇದು. ಫೋಟೋ ಎಲ್ಲ ಇಟ್ಕೊಂಡ್ವಿ. ಕ್ಲೈಮೇಟ್ ಮಾತ್ರ ಸಖತ್ತಾಗಿದೆ, ಬಿಟ್ಟು ಹೋಗೋಕ್ಕೆ ಮನಸ್ಸಾಗ್ತಾ ಇಲ್ಲ. ಒಂಥರ ತುಂಬ ಪೀಸ್ ಅನಿಸ್ತಿದೆ. ನೋಡ್ಬೋದು ನೀವು, ನಂದಿ ಹಿಲ್ಸ್ ಎಷ್ಟು ಕವರ್ ಆಗಿದೆ ನೋಡಿ, ಫಾಗು ಸಖತ್ತಾಗಿದೆ. Water, nature, mountain plus clouds next level ಅಲ್ವಾ, ಸಖತ್ತಾಗಿದೆ. ತುಂಬ ಸೈಕ್ ಸೈಕಾಗಿದೆ. Bandiganahalli, Dandiganahalli, okay, Dandiganahalli dam. ಏನು ಬ್ರೋ ಚೇಂಬರ್ ಇದು? ಹಾಂ, ಚೇಂಬರ್ ಇಷ್ಟು ದಪ್ಪ ಇದೆ. ಎಲ್ಲ ಮಾಡಿಸಿರೋದಲ್ಲ ಹೆಂಗೆ ಬೇಕು ಹಂಗೆ. ಬೆಂಗಳೂರು ಸಖತ್ತಾಗಿದೆ, ವರ್ಕ್ ಚೆನ್ನಾಗಿದೆ.
ಪೇಂಟಿಂಗಾ? ಓಕೆ. ಇಂಡಿಪೆಂಡೆನ್ಸ್ ಡೇ ರೈಡ್ಗೆ ಫುಲ್ ಸೌಂಡ್ ಅವಳಿ ಮಾಡಿಬಿಡೋಣ, ಸ್ವತಂತ್ರ ಸಿಕ್ತು ಅಂತ. <laughs> ಓಕೆ ಬನ್ನಿ. ನೆಮ್ಮದಿ ಇರಬೇಕು ಜೀವನದಲ್ಲಿ, ನೆಮ್ಮದಿ ಇಲ್ಲ ಅಂದರೆ ಬದುಕೋಕ್ಕಾಗಲ್ಲ. ಮಾಡೋ ಕೆಲಸದ ಮೇಲೆ ಆಸಕ್ತಿ ಇರಬೇಕು, ಜೀವನದ ಮೇಲೆ ಆಸೆ ಇರಬೇಕು, ಹಾಗೆ ನೆಮ್ಮದಿ ಇರಬೇಕು ಬದುಕಬೇಕಂದ್ರೆ. ಏನಂತೀರ?
ಗಾಯ್ಸ್, ನಾವಿವಾಗ ಹೋಗ್ತಾ ಇದ್ದೀವಿ ದಂಡಿಗನಹಳ್ಳಿ ಡ್ಯಾಮ್ ಅಥವಾ ಲೇಕ್ ಅಂತಾನೆ ಹೇಳ್ಬೋದು. ಲೊಕೇಶನ್ ಅಂತೂ ಅಲ್ಟಿಮೇಟ್ ಆಗಿದೆ. ನಾವು ಫಸ್ಟ್ ಹೋಗಿದ್ದ ಲೊಕೇಶನ್ ಅಷ್ಟೇ ತುಂಬ ಚೆನ್ನಾಗಿತ್ತು. ಇವಾಗ ಬಂದಿರೋದಂತೂ ಇನ್ನೂ ನೆಕ್ಸ್ಟ್ ಲೆವೆಲ್ ಅಂದ್ಕೊಳ್ಳಿ. ನೋಡಿ ನಮ್ಮ ಬೈಕ್ಸು ಯಾವ ಥರ ಕಾಣಿಸ್ತಿದೆ ಅಂತ. ಬ್ಯಾಕ್ ಸೈಡಲ್ಲಿ ವಾಟರು ನೋಡಿ, ಇಲ್ಲಿ ಟೆಂಟ್ ಸ್ಟೇ ಸಹ ಮಾಡಿದ್ದಾರೆ. ಆಚೆ ಹೋಗ್ಬಿಟ್ಟು ಆ ಥರ ಟೆಂಟ್ ಸ್ಟೇ ಮಾಡಿಕೊಂಡು ಫೈರ್ ಕ್ಯಾಂಪ್ ಹಾಕ್ಕೊಂಡು ಮಸ್ತಾಗಿ ಚಿಲ್ ಔಟ್ ಮಾಡಬೇಕು. ನೋಡ್ಬೋದು ಇಲ್ಲಿ ಬಾಯ್ಸು ತುಂಬ ಜನ ಬಂದಿದ್ದಾರೆ, ಅಡ್ವೆಂಚರ್ ಬಾಯ್ಸು. ಸಕ್ಕತ್ತಾಗಿದೆ ಲೊಕೇಶನ್ ಮಾತ್ರ, ಕ್ರೇಜಿ ಅಲ್ವಾ? ನನ್ನ ಗಾಡಿ ತಗೊಂಡು ಒಂದು 5 to 6 months ಆಗಿದೆ. ನನ್ನ ಗಾಡಿ ಎಷ್ಟು ಓಡಿದೆ ಹೇಳಿ ನೋಡೋಣ.
ಡೈಲಿ ತೆಗಿತೀವಿ ಹೊರಗಡೆ.
ಡೈಲಿ ಇಲ್ಲ, ಒಂದು 2 ಡೇಸ್ಗೆ ಒನ್ಸು ಇಲ್ಲ ವೀಕ್ಲಿ ಒನ್ಸು. ಹೇಳಿ.
ನನ್ಗನ್ಸೋ ಪ್ರಕಾರ ಒಂದು 4 to 5,000.
ಹಾಂ ಬ್ರೋ, ನೀವು?
6,000.
6. ನೀವೂ ಗೊತ್ತಿರುತ್ತೆ
7ರಿಂದ 9,000 ಹೊಡೈತೆ. 7ರಿಂದ 9,000.
ಬ್ರೋ. ನಿಜವಾಗ್ಲೂ ನಂಬಕ್ಕೆ ಆಗಲ್ಲ. ನಾನು ಎತ್ತದ್ದು ವಾರಕ್ಕೊಂದ್ಸಲಿನೇ, ಇಲ್ಲಾಂದ್ರೆ ತಿಂಗ್ಳಿಗೆ ಒಂದು 3 ಸಲ ಅಷ್ಟೇ. ಬಟ್ ಏನು ಹೇಳಿ, 8,500ರಿಂದ 9,000ವರೆಗೂ ಓಡಿದೆ.
ಇಷ್ಟು ಬೇಗ?
ಅಯ್ಯೋ ತುಂಬಾನೇ ಶಾಕ್. ಅದು GT.
ಇಷ್ಟು ಬೇಗ ಅಷ್ಟೆಲ್ಲ ಓಡಿಸ್ಬಾರ್ದಾಗಿತ್ತು.
ಹೌದು, ಓಡಿಸ್ಬಿಟ್ಟಿದೀವಿ ಬ್ರೋ, ಏನು ಮಾಡೋಕ್ಕಾಗಲ್ಲ.
ತಾಳ್ಮೆಯಿಂದ ಓಡಿಸ್ಬೇಕು.
ವ್ಯೂ ಮಾತ್ರ ಅಲ್ಟಿಮೇಟ್ ಆಗಿದೆ. ಫೋಟೋಸ್ ತೊಗೊಳಕ್ಕೆಲ್ಲ ಒಳ್ಳೆ ಸ್ಪಾಟ್ ಅಂತ ಹೇಳ್ಬೋದು. ನೋಡ್ಬೋದು ನಮ್ಮ ಬಾಯ್ಸ್ ಎಲ್ಲ. <laughs> Wow, RX RX ಗುರು ನೋಡಿ, ಕ್ರೇಜಿ ಅಲ್ವಾ?
ನೇಚರಲ್ಲಿ ಸೌಂಡ್ ಮಾಡ್ತಾನೆ ನೋಡ್ರಪ್ಪ ಈಗ.
ಸಖತ್ತಾಗಿದೆ ಗಾಡಿ, ಕಂಫರ್ಟ್.
ಅಣ್ಣ ಹುಷಾರು.
Okay bro,
Let's go, let's go. ಕೊಡಿ ಇಲ್ಲಿ ಮೈಕ್ ಕೊಡು, ಮೈಕು. ಅಲ್ಲಿ ಸೌಂಡ್ ಕೇಳಿಸ್ತೀನಿ ನಾನು.
ಒಂದೇ ಕಿಕ್ಗೆ ಸ್ಟಾರ್ಟ್ ಆಗಿದೆ.
ಡ್ರೈವ್ ಮಾಡು.
ಬ್ರೋ, ನಿಮ್ ಗಾಗಲ್ಸ್ ಸಖತ್ತಾಗಿದೆ ಬ್ರೋ.
ಏಕೆ?
ನಾನೇ ಕಾಣಿಸ್ತಾ ಇದ್ದೀನಿ ಅದರಲ್ಲಿ ನೋಡಿ,
ಫಾಸ್ಟ್ ಟ್ರ್ಯಾಕ್ ಅಲ್ವಾ ಅದಕ್ಕೆ.
ನಾನೇ ಕಾಣಿಸ್ತಾ ಇದ್ದೀನಿ, ನಿಮ್ಮ ಕಣ್ಣೇ ಕಾಣಿಸ್ತಾ ಇಲ್ಲ, ನಾನೇ ಕಾಣಿಸ್ತಾ ಇದ್ದೀನಿ. ಗೈಸ್ ಬನ್ನಿ, ಇವಾಗ ನಾವು ಹೊರಡೋ ಟೈಮ್ ಆಯಿತು. ಚಿಲ್ ಮಾಡಿಕೊಂಡು ನಮ್ಮ ಬಾಯ್ಸ್ ಎಲ್ಲ ನೋಡ್ಬೋದು, ಅಲ್ಲಿ ಒಬ್ಬರು ರೈಡರ್ ಸಿಕ್ಕಿದ್ರು, ಅವ್ರನ್ನೂ ಹಾಗೆ ಮಾತಾಡಿಸ್ಕೊಂಡು ಸ್ವಲ್ಪ ಚಿಲ್ ಮಾಡಿಕೊಂಡು ಬನ್ನಿ ಇವಾಗ ಹೊರಡೋಣ ಮನೆ ಕಡೆ. ಓಕೆ ಬನ್ನಿ, ಇವಾಗ ರೈಡ್ ಮಾಡೋಣ ಒಂದ್ಸಲ. RX 135. ವಾಹ್, ಕ್ಯಾ ಬಾತ್ ಹೈ, ಕ್ರೇಜಿ ಫೀಲ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಏನ್ ಗುರು ಈ ಮಜಾ ಕೊಡುತ್ತೆ RX. ಆಹಾ, ಒಳ್ಳೆ ಮಜಾ ಗುರು. ಸಖತ್ ಸ್ಪೋರ್ಟಿ ಆಗಿದೆ ಲುಕ್ ಸಹ. ನೋಡ್ಬೋದು ನೀವು ಏನ್ ಕಂಡೀಷನ್ ಮೇಂಟೈನ್ ಮಾಡಿದ್ದಾರೆ ನೋಡಿ. ಬಾಡಿ ಲೈನ್ ಎಲ್ಲ ಸೂಪರ್ ಆಗಿದೆ. ಬಾಡಿಗೆ ಹೊಡಿತಾ ಇದ್ದೆ ನಾನು ಇವಾಗ. ರೈಡ್ ಎಲ್ಲ ತುಂಬಾ ಚೆನ್ನಾಗೇ ಆಯ್ತು ಅಂತ ಅನ್ಕೊಂತೀನಿ. ನಿಮಗೂ ಇಷ್ಟ ಆಗಿರುತ್ತೆ ಈ ವಿಡಿಯೋ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇವತ್ತಿನ ವಿಡಿಯೋ ಇಷ್ಟೇ, ಸಿಗೋಣ ನೆಕ್ಸ್ಟೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ take care, love you, bye bye.